ಲಿಂಗಸೂರು ತಾಲೂಕಿನ ಸ್ಥಳನಾಮ ಪರಿಚಯಗಳಲ್ಲಿ ಬರುವಂಥ ಮತ್ತೊಂದು ಹೆಸರೇ ಅನ್ವರಿ. ಇದು ಲಿಂಗಸೂರು ತಾಲೂಕು ಕೇಂದ್ರದಿಂದ ಪೂರ್ವಕ್ಕೆ 34 ಕಿಲೋಮೀಟರ್ ದೂರದಲ್ಲಿದೆ. ಇದು ಲಿಂಗಸೂರು ತಾಲೂಕಿನ ಗುಡಗುಂಟಿ ಕಂದಾಯ ಹೋಬಳಿಗೆ ಸೇರಿರುತ್ತೆ. ಈ ಗ್ರಾಮಕ್ಕೆ ಮೂಲತಃವಾಗಿ ಆನೆಯೂರು ಅನ್ನುವ ಹೆಸರಿನಿಂದ ಕರೀತಿದ್ದರು. ಆ ನಂತರ ಆನೂರಾಯಿತು. ಈಗ ಪ್ರಸ್ತುತದಲ್ಲಿ ಅನ್ವರಿಯಾಗಿದೆ. ಅನ್ವರಿ ಅನ್ನುವಂಥ ಹೆಸರಿನಿಂದ ಕರಿತಾ ಇದ್ದಾರೆ. ಇದಕ್ಕೆ ಸಾಕ್ಷಿ ಎನ್ನುವಂತೆ ಗ್ರಾಮದ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಸಿಗುವಂಥ 1114ರ ಶಾಸನದಲ್ಲಿ ಆನೆವರಿಯೂರು ಎಂದು ಉಲ್ಲೇಖಗೊಂಡಿದೆ. ಅದು ಕಾಲಕ್ರಮೇಣ ಬದಲಾಗಿ ಬದಲಾಗಿ ಈಗ ಅನ್ವರಿ ಎನ್ನುವ ಹೆಸರಿನಿಂದ ಕರೆಯಲ್ಪಟ್ಟಿದೆ.